ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ.
ಹರೇ ಶ್ರೀನಿವಾಸ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಲ್ಲರೂ ಗೌರಿ ಗಣೇಶನ ಭಕ್ತಿಯಿಂದ ಪೂಜೆ ಮಾಡಿ ನಿಮ್ಮ ಮನದ ಇಷ್ಟಾರ್ಥಗಳನ್ನೆಲ್ಲ ನೆರವೇರಿಸ್ಕೊಳ್ಳಿ. ಇವತ್ತಿನ ವಿಡಿಯೋದು ಏನು ವಿಶೇಷ ಅಂದರೆ, ತುಂಬ ಜನ ನನಗೆ ಫೋನ್ ಮಾಡಿ, ಮೇಡಮ್ನವರೇ ಗೌರಿ ಹಬ್ಬ ಪೂಜೆ ಮಾಡಬೇಕು, ದಾರ ಕಟ್ಕೋಬೇಕು, ನಮಗೆ ಗೊತ್ತಿಲ್ಲ, ವ್ರತ ಇರೋರಾದರೆ ದಾರ ಹೆಂಗೆ ಮಾಡಬೇಕು ಅಂತ ಗೊತ್ತಿರುತ್ತೆ. ಅದು ಹದಿನಾರು ಗಂಟು ಹಾಕೋಬೇಕು, ಹದಿನಾರು ಎಳೆ ಹದಿನಾರು ಗಂಟು, ಆ ಒಂದೊಂದು ಗಂಟಕ್ಕೂ ಕೂಡ ಒಂದೊಂದು ಮಂತ್ರ ಹೇಳ್ತಾರೆ. ಆದರೆ ವ್ರತ ಇಲ್ಲದೆ ಇರೋರು ಅವರು ಅವ್ರಿಗೂ ದಾರ ಕಟ್ಕೋಬೇಕು, ಬರೀ ಫೋಟೋಗೆ ಪೂಜೆ ಮಾಡಿಬಿಟ್ಟು ನಾವು ದಾರ ಕಟ್ಕೋಬೇಕು, ನಮಗೆ ದಾರ ಮಾಡೋಕ್ಕೆ ಬರಲ್ಲ ಅಂತ ಹೇಳಿದ್ದಾರೆ. ಅದರಿಂದ ಅವ್ರುಗಳಿಗೋಸ್ಕರ, ಯಾರು ಗೊತ್ತಿಲ್ವೋ ಅವ್ರುಗಳಿಗೋಸ್ಕರ ಗೊತ್ತಾಗಲಿ ಅಂತ ನನಗೆ ಎಷ್ಟು ತಿಳಿದಿದೆಯೋ ಅಷ್ಟು ಸುಲಭವಾಗಿ ದಾರ ಹೇಗೆ ಮಾಡೋದು ಅಂದರೆ, ಅದ್ರ ಮಧ್ಯದಲ್ಲಿ ಹೂವು ಹಾಕಿ ಕಟ್ಟಿ ಸಮನಾಗಿ ದಾರ ಮಾಡಿಕೊಂಡು ಅದನ್ನು ಹೇಗೆ ಮಾಡಬೇಕು ಅಂತ ನಾನು ತೋರ್ಸೋಕ್ಕೋಸ್ಕರ ಬಂದಿದ್ದೀನಿ. ಶುರು ಮಾಡೋಣ, ಬರ್ತೀರಾ? ಇವಾಗ ಇದಕ್ಕೆ ಏನೇನು ಬೇಕು ಅಂತ ನಿಮಗೆಲ್ಲ ಗೊತ್ತಿದೆ, ಆದರೂ ಹೇಳ್ತೀನಿ ನೋಡಿ. ದಾರದ ಉಂಡೆ ತಗೋಬೇಕು, ದಾರದ ಉಂಡೆ ತಗೋಬೇಕು, ಆಮೇಲೆ ಅರ್ಶಿನ ತಗೋಬೇಕು, ಒಂದರಲ್ಲಿ ನೀರು ಇಟ್ಕೋಬೇಕು, ಒಂದು ತೊಟ್ಟು, ಯಾವ ತಟ್ಟೆಲ್ಲಾದರೂ ಪರವಾಗಿಲ್ಲ, ಆದರೆ ಪೂಜೆಗೆ ಉಪಯೋಗಿಸ್ತೀರಲ್ಲ ಆ ತಟ್ಟೆಲಿ ಸ್ವಲ್ಪ ನೀರು, ಅರ್ಶಿನ ತಗೋಬೇಕು. ಆಮೇಲೆ ಸೇವಂತಿಗೆ ಹೂವು ಕಟ್ಟಿದ್ರೇ ತುಂಬ ಚೆನ್ನಾಗಿರುತ್ತಲ್ವ, ಅದಕ್ಕೆ ಇಟ್ಟಿದ್ದೀನಿ. ಇವಾಗ ದಾರ ಎಷ್ಟು ತಗೊಳ್ಬೇಕು ಅಂತ ಅನ್ನೋದನ್ನು ನಾನು ತೋರಿಸ್ತೀನಿ. ಇವಾಗ ಇದರಲ್ಲಿ ನೋಡಿ, ಇದನ್ನು ನೀವು ತೆಗೀತು ಅಂದರೆ ಇದರಲ್ಲಿ ಮೂರು ಎಳೆ ಇರುತ್ತೆ, ಒಟ್ಟು ನಮಗೆ ಹದಿನಾರು ಎಳೆ ತೆಗಿಬೇಕು. ಅದರಿಂದ ಇವಾಗ ಒಟ್ಟು ಹದಿನೈದು ಎಳೆ ತೆಕ್ಕೊಂಡು ಆಮೇಲೆ ಒಂದು ದಾರನ ಎಕ್ಸ್ಟ್ರಾ ತಗೊಂಡು ನೀವು ಸೇರಿಸ್ಬೇಕು. ಇವಾಗ ನಾವು ಹೇಗೆ ತಗೋಬೇಕು ಅನ್ನೋದು ತೋರಿಸ್ತೀನಿ ನೋಡಿ. ಇಲ್ಲಿಂದ ತುದಿ ಇಟ್ಕೊಂಡು ನೋಡಿ, ಇಲ್ಲಿವರೆಗೂ ಭುಜದವರೆಗೂ ಇಟ್ಕೊಂಡು ಅದನ್ನು ಡಬ್ಬಲ್ ಮಾಡ್ಕೊಳ್ಳಿ. ಡಬ್ಬಲ್ ಮಾಡ್ಕೊಂಡ್ರೆ ಯಾಕೆಂದರೆ ನಿಮಗೆ ದಾರ ಎಲ್ಲ ಕಟ್ಟಕ್ಕಾಗತ್ತೆ ನೋಡಿ. ಈ ಥರ ಹಿಂಗೆ ಡಬ್ಬಲ್ ಮಾಡಿಕೊಂಡು ನೋಡಿ, ಇವಾಗ ಆಯ್ತಲ್ವಾ. ಇದನ್ನ ಒಂದು ಇಷ್ಟುದ್ದ ತಗೋಬೇಕು, ಒಂದು ಎಳೆ ಅಂತ ನಿಮಗೆ ದಾರ ಕಟ್ಟಕ್ಕೆ ಬೇಕಾಗುತ್ತೆ. ಇವಾಗ ಇದಿಷ್ಟು ಮೂರೆಳೆ ಆಯಿತು. ಇದನ್ನ ಇವಾಗ ನೀವು ಹದಿನೈದು ಎಳೆ ತಗೋಬೇಕು. ಮೂರಾಯ್ತಲ್ವಾ. ಇವಾಗ ನೋಡಿ ಇದೇ ಥರನೇ ಇವಾಗ ಆರಾಯ್ತು. ಇದೇ ಥರ ತೆಕ್ಕೊಳ್ಳೋಣ. ಆರು ಮತ್ತು ನೋಡಿ ಒಂಬತ್ತು, ಅಂದರೆ ಮೂರು ಮೂರು ಎಳೆಗೂ ಲೆಕ್ಕ ಹಾಕೊಳ್ಳಿ, ಒಂಬತ್ತು. ಇವಾಗ ಹನ್ನೆರಡು ನೋಡಿ, ಫುಲ್ಲು ಎಷ್ಟು ತೆಕ್ಕೋಬೇಕೋ ಅಷ್ಟುದ್ದನೇ ತೆಗಿಬೇಕು. ಹನ್ನೆರಡು ಕರೆಕ್ಟಾಗಿ ಸಮನಾಗಿ ಬರಲಿ, ನೀಟಾಗಿ ನಿಧಾನವಾಗಿ ತೆಕ್ಕೊಳ್ಳಿ. ಹನ್ನೆರಡು, ಆಮೇಲೆ ಹದಿಮೂರು, ಹದಿನಾಲ್ಕು, ಹದಿನೈದು. ನೋಡಿ ಹದಿನೈದು ಆಯ್ತು. ಇವಾಗ ಹದಿನೈದು ಆದಮೇಲೆ ಇವಾಗ ಕಟ್ ಮಾಡ್ಕೊಂಬಿಡ್ಬೇಕು. ನೋಡಿ ಇಲ್ಲಿವರೆಗೂ ನೀಟಾಗಿ ಮಾಡಿಕೊಂಡು ಹಿಂಗೆ ಉಗುರಲ್ಲಿ ಒಂಚೂರು ಕಟ್ ಮಾಡ್ಕೊಳ್ಳಿ. ಆಮೇಲೆ ಇದರಲ್ಲಿ ಒಂದೆಳೆ ತಗೊಳ್ಳಿ ನೀವು. ಇವಾಗ ಇದರಲ್ಲಿ ಇರುತ್ತಲ್ಲ ಮೂರೆಳೆ ಇರುತ್ತಲ್ಲ, ಆವಾಗ ಒಂದೆಳೆನ ನೀಟಾಗಿ ತಗೊಳ್ಳಿ, ಕ್ಲೀನಾಗಿ ಬಿಡಿಸ್ಕೊಳ್ಳಿ, ಇಲ್ಲಾಂದರೆ ಗಂಟಾಗೋಗುತ್ತೆ. ನೋಡಿ ಹಿಂಗೆ ಇಟ್ಕೊಂಡು ಇದನ್ನು ಒಂದೆಳೆ ತೊಗೊಂಡ್ರೆ ಹದಿನಾರು ಎಳೆ ಬಂತು. ಇದಕ್ಕೆ ಸೇರಿಸ್ಕೊಂಡು ನೀವು ಇದೇ ಥರ ಇವಾಗ ಹದಿನಾರು ಎಳೆ ನೀಟಾಗಿ ಮಾಡ್ಕೊಳ್ಳಿ.
ನಿಧಾನಕ್ಕೆ ತಗೊಳ್ಳಿ, ಯಾಕೆಂದರೆ ಗಂಟಾಗುತ್ತೆ, ಆಮೇಲೆ ಬಿಡ್ಸೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಆಮೇಲೆ ಸರಿ ಮಾಡ್ಕೊಳ್ಳಿ ಇದನ್ನೆಲ್ಲ. ಇವಾಗ ನೋಡಿ, ಇವಾಗ ಹದಿನಾರು ಎಳೆ ಆಯಿತು. ನೋಡಿ, ನೀಟಾಗಿ ಹದಿನಾರು ಎಳೆ ಆಯಿತು. ಇವಾಗ ಇದಕ್ಕೆ ನಾನು ನೀರು ತೋರಿಸಿದ್ನಲ್ಲ, ಇವಾಗ ಅರ್ಶಿನ ಹಚ್ಕೊಳ್ಳೋಣ ಬನ್ನಿ. ಇವಾಗ ನೋಡಿ, ಇಲ್ಲಿ ಅರ್ಶಿನ ನೀರಿದೆ, ಅರ್ಶಿನ ಹಚ್ಕೊಳ್ಳೋಣ. ಇವಾಗ ನೀರು ಕೈ ಮಾಡ್ಕೊಳ್ಳಿ, ಒಂದು ಎರಡು ಬೆರಳು ನೀರು ಕೈ ಮಾಡಿಕೊಂಡು ಒಂದು ಬೆರಳು ಅರ್ಶಿನ ಹಚ್ಕೊಂಡು ಈಗ ಹಿಂಗೆ ಇದು ಇದಕ್ಕೆಲ್ಲನೂ ನೀಟಾಗಿ ಸವರೋಣ. ನೀವು ಸವರಿ, ನಾನು ಈ ದಾರಾಗ ಅರ್ಶಿನ ಹಚ್ಕೋತೀನಿ. ಇವಾಗ ದಾರನ ನೀವು ಹದಿನಾರು ಎಳೆ ಮಾಡ್ಕೊಂಡಿದ್ದೀರಾ ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಹದಿನಾರು ಎಳೆ ಮಾಡ್ಕೊಂಡಿದ್ದೀರಾ. ಆಮೇಲೆ ಏನು ಮಾಡಬೇಕು ಅಂದರೆ, ನೀವು ಸುಲಭವಾಗಿ ಹೇಳ್ಕೊಡ್ತೀನಿ. ಇಷ್ಟು ದಾರನೂ ಕೂಡ ಒಂದು ಕಡೆ ತುದಿ ಇಟ್ಕೊಂಡು ಈ ನೀರೆಲ್ಲ ಹಾಕ್ಬಿಡಿ. ನೀರಲ್ಲಿ ಹಾಕಿ ಚೆನ್ನಾಗಿ ಅದ್ದಿ ನೋಡಿ, ನಾನು ತೋರಿಸ್ತೀನಿ. ನೀರಲ್ಲಿ ಹಾಕಿ ಚೆನ್ನಾಗಿ ಅದ್ದಿ, ಆಮೇಲೆ ಹಿಂಡ್ಬಿಟ್ಟು ನೋಡಿ, ಹಿಂಡ್ಬಿಟ್ಟು ನೀವು ಅರ್ಶಿನದ ಕೈ ಮಾಡಿಕೊಂಡು ಹಿಂಗೆ ಒಂಚೂರು ನೀರು ಮಾಡಿಕೊಂಡು ಅರ್ಶಿನದ ಕೈ ಮಾಡಿಕೊಂಡು ಈ ಥರ ಚೆನ್ನಾಗಿ ನೀವು ದಾರ ಕಚ್ತು ಅಂತಂದರೆ ಚೆನ್ನಾಗಿ ಅರ್ಶಿನ ಮೆತ್ಕೊಳ್ಳುತ್ತೆ ದಾರಗೆ. ನೋಡಿ, ಹಳ ಹಳದಿ ಕಲರ್ ದಾರನ ಆಗತ್ತೆ. ಇವಾಗ ಆಯಿತು ನೋಡಿ. ಇವಾಗ ನಿಮಗೆ ಉದ್ದ ಆಯಿತು, ಏನಪ್ಪ ಇಷ್ಟೊಂದು ಅಂತ ಏನು ಅನ್ಕೋಬೇಡಿ. ಕೆಲವರು ದಪ್ಪ ಇರುತ್ತೆ, ಕೆಲವರು ಸಣ್ಣ ಇರುತ್ತೆ. ಎರಡು ಮೂರು ರೌಂಡ್ ಹಾಕ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ನೋಡಿ, ಇಷ್ಟುದ್ದ ಬಂತಲ್ವಾ. ಈಗ ನೀವು ತುದಿ ಇಟ್ಕೊಂಡು ನೋಡಿ, ಇಲ್ಲಿಂದ ಎರಡು ಎರಡು ಗೆರೆ, ಒಂದು ಗೆರೆ ಎರಡನೇ ಗೆರೆಗೆ ಕರೆಕ್ಟಾಗಿ ನಿಮಗೆ ಮಾರ್ಕ್ ಇಟ್ಕೊಂಡು ನೀವು ಒಂದು ಗಂಟೆ ಹಾಕೋಬೇಕು. ಆ ಥರ ಎರಡೆರಡೇ ಗೆರೆ ನೋಡಿ, ಇಲ್ಲಿಂದ ಎರಡು ಗೆರೆ ಆ ಥರ ಇಟ್ಕೊಂಡು ಇಟ್ಕೊಂಡು ಒಟ್ಟು ನೀವು ಹದಿನೈದು ಗಂಟೆ ಹಾಕೋಬೇಕು. ಹಂಗೆ ಅಂದರೆ ಈ ಕಡೆ ತುದಿಯಿಂದ ಏಳು ಗಂಟು, ಈ ಕಡೆ ತುದಿಯಿಂದ ಏಳು ಗಂಟು. ಇವಾಗ ನಾನು ಹಾಕ ತೋರಿಸ್ಲ ಹೆಂಗೆ ಅಂತ. ಇದು ಒಂದೊಂದು ಗಂಟಕ್ಕೂ ಕೂಡ ಒಂದೊಂದು ಭಗವದ್ ರೂಪ ಇದೆ, ಅವ್ರು ಆಚಾರ ಮಾಡಿಸ್ತಾರೆ ನೋಡಿ. ಇವಾಗ ಇಷ್ಟ ಆಯ್ತಾ? ಇವಾಗ ಮತ್ತೆ ಇಷ್ಟು ಉದ್ದ ಒಂಚೂರು ಬಿಟ್ಕೊಂಡು ಒಟ್ಟು ಏಳು ಗಂಟೆ ಹಾಕೋಬೇಕು, ನೆನಪಲ್ಲಿ ಇಟ್ಕೊಳ್ಳಿ. ಇವಾಗ ನಾನು ಹಾಕ್ತೀನಿ, ನೀವು ಹಾಕಿ ನೋಡಿ. ಇವಾಗ ನಾನು ಈ ಕಡೆ ತುದಿಯಿಂದ ಏಳು ಗಂಟೆ ಹಾಕೊಂಡಿದ್ದೀನಿ, ಈ ಕಡೆ ತುದಿಯಿಂದ ಏಳು ಗಂಟೆ ಹಾಕೊಂಡು ಹಾಕೊಂಡಿದ್ದೀನಿ. ಏಳು ಏಳು ಹದಿನಾಲ್ಕು ಆಯಿತು. ನಮ್ಗೆ ಹದಿನಾರು ಬೇಕಲ್ವಾ? ಇವಾಗ ಯಾವ ಕಡೆ ತುದಿಯಿಂದಾದ್ರೂ ಇನ್ನೊಂದು ಗಂಟೆ ಹಾಕೊಳ್ಳಿ. ಒಟ್ಟು ಎಷ್ಟಾಯಿತು? ಹದಿನೈದು ಆಯಿತು. ಹದಿನೈದು ಆಗಿದ ತಕ್ಷಣ ಈಗ ಹದಿನಾರು ಬೇಕಲ್ವಾ ಗಂಟೆಗೆ? ಇವಾಗ ಏನು ಮಾಡಬೇಕು? ಹದಿನೈದು ಗಂಟೆ ಆಯಿತು. ಇವಾಗ ಇದನ್ನು ಸಮ ಮಾಡ್ಕೊಳ್ಳಿ ನೋಡಿ. ಸಮ ಮಾಡಿಕೊಂಡು ಇಲ್ಲಿರುತ್ತಲ್ವಾ, ಇಲ್ಲಿರುತ್ತಲ್ವ ನಿಮಗೆ, ಇಲ್ಲಿಗೆ ಕರೆಕ್ಟಾಗಿ ಮಧ್ಯದಲ್ಲಿ ಇಟ್ಕೊಂಡು ಇವಾಗ ನೋಡಿ ಸೇವಂತಿಗೆ ಹೂವು ತಗೊಳ್ಳಿ. ಇದನ್ನು ತಗೊಂಡು ಕರೆಕ್ಟಾಗಿ ಮಧ್ಯ ಮಾಡ್ಕೊಳ್ಳಿ. ಈ ಮಧ್ಯಕ್ಕೆ ಈ ದಾರ ಹಿಂಗೆ ಹಾಕೋಬೇಕು, ಅಂದರೆ ಕಾಣಿಸ್ಬಾರ್ದು ದಾರನ ಕಟ್ಕೊಂಡ್ರೆ. ಇದನ್ನು ಉಲ್ಟಾ ಮಾಡಿ ಇಲ್ಲೊಂದು ಗಂಟು ಹಾಕೊಂಬಿಡಿ ನೀಟಾಗಿ. ಆವಾಗ ಹದಿನಾರು ಗಂಟೆ ಆಯಿತು. ಹುಷಾರಾಗಿ ಹಾಕೊಳ್ಳಿ, ನಿಧಾನವಾಗಿ ಹಾಕೊಳ್ಳಿ, ಯಾಕೆಂದ್ರೆ ಇಲ್ಲೆಲ್ಲ ಗಂಟುಗಳಿದೆ ಅಲ್ವಾ, ನಿಮಗೆ ಸ್ವಲ್ಪ ಸಿಕ್ಕಾಕೊಳ್ಳೋಂಗಾಗತ್ತೆ. ನಿಧಾನಕ್ಕೆ ಏನು ಚಿಂತೆ ಮಾಡ್ದಂಗೆ ಹಾಕೊಳ್ಳಿ. ನೋಡಿದ್ರಾ? ಇವಾಗ ನೋಡಿ ನೋಡಿ ಒಂಚೂರು ದಾರನೂ ಗೊತ್ತಾಗಲ್ಲ ನೋಡಿ. ಇದು ಕೂಡ ನಿಮಗೆ ಸಮ ಅನ್ನಿಸ್ತು.
ಸ್ವಲ್ಪ ಸರಿ ಬರದೇ ಇದ್ರೆ ಸರಿ ಹಾಕೊಳ್ಳೋಣ. ಇವಾಗ ಇವಾಗ ಏನು ಮಾಡೋದು ಗೊತ್ತಾ? ನೋಡಿ, ನಾನು ತೋರಿಸ್ತೀನಿ. ಈ ಇದು ಸಮ ಇಟ್ಕೊಂಡು ಇಲ್ಲಿ ನೀವು ಸ್ವಲ್ಪ ಸರಿ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಗಂಟನ್ನು ನಾನು ತೋರಿಸ್ತೀನಿ, ಎಷ್ಟು ಸುಲಭವಾಗಿ ತೋರಿಸ್ತೀನಿ ನೋಡಿ. ನೋಡಿ, ಹೀಗೆ ಇಟ್ಕೊಂಡು ಇವಾಗ ನೀವು ಈ ಗಂಟನ್ನು ಎಳ್ಕೊಳ್ಳಿ. ಎಳೆದಿದ ತಕ್ಷಣ ನಿಮಗೆ ಸಮ ಬರುತ್ತೆ. ನೋಡಿದ್ರೆ ಇವಾಗ ಇದು ಸಮ ಬಂತು, ಇದು ಸಮ ಬಂತು. ಇದು ಹದಿನಾರು ವರ್ಷ ಮುತ್ತೈದೆಯವರು ಗೌರಿ ಪೂಜೆ ಮಾಡಬೇಕು. ಹದಿನಾರು ವರ್ಷ ಆದಮೇಲೂ ಕೂಡ ಪೂಜೆ ಮಾಡ್ತಾನೆ ಇರಬೇಕು. ಮತ್ತು ಹದಿನಾರು ಜೊತೆ ಮರದ ಜೊತೆ ಕೊಡಬೇಕು ಅಂತಾರೆ. ಇದೆಲ್ಲ ನಿಮ್ಮ ಅನುಕೂಲ, ಅನುಕೂಲ ಇರೋರು ಕೊಡಬೇಕು. ಮತ್ತು ಇದಕ್ಕೆಲ್ಲನೂ ಕೂಡ ನೋಡಿ, ಇದನ್ನು ಇವಾಗ ನೀವು ಒಬ್ಬರು ಕೈ ಅಂತ ಅಂದ್ಕೊಳ್ಳಿ. ಈ ಕೈ ನಮಗೆ ಕೊಟ್ಟಿದ್ದಾರೆ, ಹಚ್ ಪೂರ್ವ ದಿಕ್ಕಿಗೆ ತಿರ್ಕೊಂಡು ಗಂಡನ ಕೈಲೇನೆ ನೀವು ಅರ್ಶಿನ ಕುಂಕುಮ ಹಚ್ಚಿಸ್ಕೊಂಡು ಕೊಡಬೇಕು. ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಅಂದರೆ ಬಲಗೈ ಎಡಗೈ, ಮತ್ತೆ ಬಲಗೈ ಎಡಗೈ, ಮತ್ತೆ ಬಲಗೈ ಎಡಗೈ, ಆ ಥರ ಮೂರು ಸತಿ ಮಾಡಿ ಬಲಗೈಗೆ. ನೋಡಿ, ನಾನು ಬಲಗೈಗೆ ಕಟ್ಕೊಂಡಿದ್ದೀನಿ. ಈ ಥರ ನೀವು ಪೂಜೆ ಮಾಡಿ ಈ ಥರ ಕಟ್ಕೊಂಡು ಪತಿ ದೇವರಿಗೆ ನಮಸ್ಕಾರ ಮಾಡಬೇಕು. ಮ ಇದು ಪ್ರತಿ ದಿನವೂ ಕೂಡ ಗೌರಿ ಪೂಜೆ ಮಾಡಬೇಕು. ಬರೀ ಹದಿನಾರು ವರ್ಷ ಮಾಡಿಬಿಟ್ಟು ಬಿಟ್ಬಿಡೋದು ಹಂಗೆ ಮಾಡಬಾರ್ದು. ಮುತ್ತೈದೆತನ ಇರೋವರೆಗೂ ಕೂಡ ಮುತ್ತೈದೆತನ ಕೊಡಮ್ಮ, ಜನ್ಮ ಜನ್ಮಕ್ಕೂ ಕೊಡು ಅಂತ ನಾವು ಗೌರಿ ದೇವಿನ ಬೇಡ್ಕೋಬೇಕು. ಈಗ ಗೌರಿ ದೇವಿ ಮೇಲೆ ಒಂದು ಹಾಡು ಕೇಳೋಣ, ಬರ್ತೀರಾ? ಹರೇ ಶ್ರೀನಿವಾಸ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀಕೃಷ್ಣಾಯ ನಮಃ. ಶ್ರೀಕೃಷ್ಣಾಯ ನಮಃ. ಶ್ರೀಕೃಷ್ಣಾಯ ನಮಃ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಗೌರಿ ದೇವಿ ಮೇಲೆ ಹಾಡು. ಗೌರಿ ದೇವಿಗೆ ಸಖಿ ತಾರೆ ಆರುತಿ, ತಾರೆ ಆರುತಿ ಸಖಿ ತಾರೆ ಆರುತಿ, ತಾರೆ ಆರುತಿ ಸಖಿ ತಾರೆ ಆರುತಿ. ಮುನಿಜನ ನಾ ವಂದಿತೆ ಮನಭಿಮಾನಿಯೇ, ಮುನಿಜನ ವಂದಿತೆ ಮನಭಿಮಾನಿಯೇ, ಗಣಪತಿ ಷಣ್ಮುಖ ಜನನೀ ದೇವಿಗೆ, ಗಣಪತಿ ಷಣ್ಮುಖ ಜನನೀ ದೇವಿಗೆ, ಗೌರಿ ದೇವಿಗೆ ಸಖಿ ತಾರೆ ಆರುತಿ, ತಾರೆ ಆರುತಿ ಸಖಿ ತಾರೆ ಆರುತಿ. ಶಂಕರಿ ಭಕ್ತ ಸುಶಂಕರಿ ದೈತ್ಯ, ಶಂಕರಿ ಭಕ್ತ ಸುಶಂಕರಿ ದೈತ್ಯ, ಭಯಂಕರಿಯಾದ ಶಶಾಂಕಮುಖಿಗೆ, ಭಯಂಕರಿಯಾದ ಶಶಾಂಕಮುಖಿಗೆ, ಗೌರಿ ದೇವಿಗೆ ಸಖಿ ತಾರೆ ಆರುತಿ, ತಾರೆ ಆರುತಿ ಸಖಿ ತಾರೆ ಆರುತಿ. ಶ್ಯಾಮ ಸುಂದರ ನಾಮ ಪತಿತ ಸಾನಿಮದಿ, ಶ್ಯಾಮ ಸುಂದರ ನಾಮ ಪತಿತ ಸಹ ನೇಮದಿ, ನೇಮದಿ ಪಠಿಸುವ ಹೈ ಮಹಾವತಿಗೆ, ನೇಮದಿ ಪಠಿಸುವ ಹೈ ಮಹಾವತಿಗೆ, ಗೌರಿ ದೇವಿಗೆ ಸಖಿ ತಾರೆ ಆರುತಿ, ತಾರೆ ಆರುತಿ ಸಖಿ ತಾರೆ ಆರುತಿ, ತಾರೆ ಆರುತಿ ಸಖಿ ತಾರೆ ಆರುತಿ. ಕೃಷ್ಣಾರ್ಪಣ.